ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು Monday ಹಾಗೆ Tuesday ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಪ್ರಾಡಕ್ಟ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಡಕ್ಟ್ ಅಂತೂ ತುಂಬ ಚೆನ್ನಾಗಿದೆ. ಏನು ಪ್ರಾಡಕ್ಟು ಏನು ಅಂತ ಬನ್ನಿ ನೋಡೋಣ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಆ ಬ್ಯೂಟಿಫುಲ್ ಪ್ರಾಡಕ್ಟ್ ಅಂದರೆ ನೋಡಿ, ಇದೆ ಶ್ರೀ ವಿಜಯ ಅವರ Roti press maker. ತುಂಬ ತುಂಬ ಚೆನ್ನಾಗಿದೆ. ನಾನು ಇದನ್ನು ನೋಡಿದ ತಕ್ಷಣವೇ ನನಗೆ ತುಂಬಾ ಇಷ್ಟ ಆಗೋಯ್ತು. ಇದನ್ನು ತರಿಸ್ಕೋಬೇಕಲ್ಲ ಅಂದ್ಕೊಳ್ತಾನೆ ಇದ್ದೆ. ಫೈನಲಿ ತರಿಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರೋದು 9.5 ಇಂಚಸ್ದು ಸ್ಮಾಲ್. ನಾನು ಬಂದು ಎರಡು ಸೈಜಲ್ಲಿ ತೊಗೊಂಡೆ, ಒಂದು 12 ಇಂಚು, ಇನ್ನೊಂದು 9.5 ಇಂಚು. ಒಂದು ನನ್ನ ತಂಗಿಗೆ, ಒಂದು ನನಗೆ ಅಂತೇಳಿ ತೊಗೊಂಡೆ. ಚಿಕ್ಕದು ನನ್ನ ತಂಗಿಗೆ, ದೊಡ್ಡದು ನನಗೆ ತೊಗೊಂಡೆ. ಈಗ ನೀವು ನೋಡ್ತಾ ಇರೋದು ನೋಡಿ ದೊಡ್ಡ ಸೈಜ್ದು. ಇದು ಬಂದು 12 ಇಂಚಸ್ಸು. ಬಟರ್ ಪೇಪರ್ ಕೂಡ ಅವರೇ ಕೊಡ್ತಾರೆ. ಬಟರ್ ಪೇಪರ್ ಕೂಡ ತುಂಬಾ ಚೆನ್ನಾಗಿದೆ. ಮೊದಲಿಗೆ ನಾನೀಗ ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡ್ಕೊಳ್ಳೋದಂತೂ ತುಂಬಾ ಸುಲಭ. ಅದರಲ್ಲೂ ಈ ಥರ ಒಂದು ಪ್ರಾಡಕ್ಟ್ ಇತ್ತು ಅಂದರೆ ಇನ್ನೂ ತುಂಬಾ ಸುಲಭ ಅನ್ನಿಸ್ಬಿಡುತ್ತೆ. ನನಗಂತೂ ನಿಜವಾಗ್ಲೂ ತುಂಬಾ ಈ ಥರ ಏನಾದರೂ ಇತ್ತು ಅಂತ ಹೇಳಿದ್ರೆ ಒಂದೇ ದಿನಕ್ಕೆ 100 ಹೋಳಿಗೆ ಮಾಡಿ ಹಾಕು ಅಂದರೂ ಮಾಡಿ ಹಾಕ್ತೀನಿ. ಅಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು, ಹೋಳಿಗೆ ಎಷ್ಟು ಅಗಲವಾಗಿ ಬಂದಿದೆ ನೋಡಿ. ಇದು 12 ಇಂಚ್ ಆಗಿರೋದ್ರಿಂದ ತುಂಬಾ ಅಗಲಕ್ಕೆ ಬರುತ್ತೆ ರೊಟ್ಟಿ ಹೋಳಿಗೆ ಎಲ್ಲನೂ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಬಂದಿದೆ ನೋಡಿ, ನೀವು ನೋಡ್ಬೋದು. ತುಂಬಾ ತೆಳ್ಳಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ. ನನಗಂತೂ ತುಂಬ ತುಂಬ ಇಷ್ಟ ಆಯಿತು. ಈ ಥರ ಒಂದು ಪ್ರಾಡಕ್ಟ್ ಇದ್ದರೆ ನಿಮಗೂ ಕೂಡ ನಿಜವಾಗ್ಲೂ ನಿಮಿಷದಲ್ಲೇ ಹೋಳಿಗೆ ಮಾಡ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಈಗ ಹೋಳಿಗೆ ಆಗಿದೆ, ನಾನು ರೊಟ್ಟಿನ ಕೂಡ ಮಾಡಿ ತೋರಿಸ್ತೀನಿ. ರೊಟ್ಟಿಗಳು ಮಾಡ್ಕೊಳ್ಳೋಕ್ಕಂತೂ ಈ ಪ್ರಾಡಕ್ಟ್ ಬೆಸ್ಟ್ ಅಂತಲೇ ಹೇಳ್ಬೋದು, ಖಂಡಿತ ಅಷ್ಟು ಚೆನ್ನಾಗಿದೆ. ನೋಡಿ ಈಗ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಜಸ್ಟ್ ನೋಡಿ ಪ್ರೆಸ್ ಮಾಡಿದೆ ಅಷ್ಟೇ, ಒಂದೇ ಒಂದು ಪ್ರೆಸ್ಸು, ಎಷ್ಟು ಚೆನ್ನಾಗಿ ತೆಳ್ಳಗೆ ಬಂತು ರೊಟ್ಟಿ. ಎಷ್ಟು ಖುಷಿ ಆಗುತ್ತೆ ನೋಡೋದಕ್ಕೆ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ನೀವೇನಾದರೂ ಡೈಲಿ ರೊಟ್ಟಿಗಳು ತಿನ್ನಬೇಕು ಅನ್ನೋ ಹಾಗಿದ್ರೆ, ಅಥವಾ ಮನೇಲಿ ಡೈಲಿ ರೊಟ್ಟಿ ಮಾಡ್ತಾಯಿದ್ರೆ, ಹೊಸದಾಗಿ ಮದುವೆ ಆಗಿರೋ ಅಂಥವ್ರಿಗೆ, ಅಥವಾ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋವಂಥವ್ರಿಗೆ ಈ ಪ್ರಾಡಕ್ಟ್ ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ತೀನಿ. ಇದೊಂದು ಪ್ರಾಡಕ್ಟ್ ಮನೆಯಲ್ಲಿದ್ದರೆ ಸಾಕು, ಖಂಡಿತ ನೀವು ನಿಮಿಷದಲ್ಲೇ ಹೋಳಿಗೆ ರೊಟ್ಟಿಗಳನ್ನ ಮಾಡಿ ಹಾಕ್ತೀರಾ, ಅಷ್ಟು ಚೆನ್ನಾಗಿದೆ ಪ್ರಾಡಕ್ಟು. ಈ ಪ್ರಾಡಕ್ಟಲ್ಲಿ ಚಪಾತಿ ಒಂದು ಮಾತ್ರ ಅಷ್ಟು ಸರಿಗೆ ಬರಲ್ಲ, ಎಣ್ಣೆ ಹಾಕೋದ್ರಿಂದ ಚಪಾತಿ ರುಚಿ ಬೇರೆ ಆಗೋಗುತ್ತೆ. ಬಟ್ ಚಪಾತಿ ಒಂದನ್ನು ಬಿಟ್ಟರೆ ಇನ್ನು ಎಲ್ಲದಕ್ಕೂ ಕೂಡ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಹೋಳಿಗೆ ಎಲ್ಲನೂ ಕೂಡ ನೀವು ಸುಲಭವಾಗಿ ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು, ಅಷ್ಟು ಈಸಿಯಾಗುತ್ತೆ. ಎರಡು ಸೈಜಲ್ಲಿ ಅವೈಲೇಬಲ್ ಇದೆ, ಎರಡರಲ್ಲಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ಪ್ರಾಡಕ್ಟ್ ಬೈ ಮಾಡೋ ಇಂಟ್ರೆಸ್ಟ್ ಇತ್ತು ಅಂದರೆ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ಹೋಳಿಗೆ ರೆಡಿಯಾಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಈಗ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು ಮಧ್ಯಾಹ್ನದ ವ್ಲಾಗ್ನ.
ಮಂಗಳವಾರ
ಇವತ್ತು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಒಂದು ಸೂಪರಾಗಿರೋಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನನಗಂತೂ ತುಂಬ ಇಷ್ಟ. ಹಾಗೆ ಇದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ರೆಸಿಪಿ ಅಂತ ಹೇಳಿದ್ರೆ crab rasam. Crab rasam white rice ಜೊತೆಗೆ ಸೂಪರ್ ಕಾಂಬಿನೇಷನು. ನಿಜವಾಗ್ಲೂ ರಸಮ್ ನೀವು ಕುಡಿತಾ ಇದ್ದರೆ ಕುಡಿತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ರೆಗ್ಯುಲರಾಗಿ ನನಗೆ ಕ್ರ್ಯಾಬ್ ಅಂದರೆ ತುಂಬ ಇಷ್ಟ, ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀನಿ. ಈಗ ಬನ್ನಿ Crab Rasam ಹೇಗೆ ಮಾಡೋದು ಅಂತ ನೋಡೋಣ ನನ್ನ ಸ್ಟೈಲ್ನಲ್ಲಿ. ನೋಡಿ, ಇದು ಕ್ರ್ಯಾಬು ಇಲ್ಲೇ ಹೊರಗಡೆಯಿಂದ ತೊಗೊಂಡು ಬಂದಿರುವಂಥದ್ದು. ಇದು ಬಂದು ಫಾರಮ್ ಬಂದು ಅಷ್ಟು ಚೆನ್ನಾಗಿರಲ್ಲ, ಅಷ್ಟೊಂದು ಟೇಸ್ಟ್ ಕೊಡಲ್ಲ. ನಾಟಿ ಏಡಿಕಾಯಿ ಬರುತ್ತಲ್ಲ, ಅದಂತೂ ನಿಜವಾಗ್ಲೂ ಸಿಕ್ಕಾಬಟ್ಟೆ ಟೇಸ್ಟ್ ಕೊಡುತ್ತೆ. ಇದು ಬಂದು ಅದಕ್ಕೊಂದು ಮುಕ್ಕಾಲು ಭಾಗ ಕೊಡುತ್ತಷ್ಟೆ. ಇದು ನೋಡಿ ಚೆನ್ನಾಗಿದೆ, ಫ್ರೆಶ್ ಆಗಿತ್ತು ಇವತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಹೋಗಿ ತೊಗೊಂಡು ಬಂದುಬಿಡ್ತೀನಿ ನಾನು. ಸೊ ಹಾಗಾಗಿ ಚೆನ್ನಾಗಿತ್ತು. ನಾನು ಇದ್ರ ಕಾಲುಗಳನ್ನ ಹಾಕಲ್ಲ, ಹೊಟ್ಟೆ ಭಾಗನಷ್ಟೇ ಹಾಕ್ತೀನಿ ರಸಮ್ಗೆ. ಕಾಲನ್ನೆಲ್ಲ ನಾನು ಸಪ್ರೇಟಾಗಿ ಕ್ಲೀನ್ ಮಾಡಿ ಜಜ್ಜಿಬಿಟ್ಟು ತೆಗೆದಿಟ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ Crab Rasam ಅಂದರೆ. ನಿಜವಾಗ್ಲೂ ನಾನು ಬಾಣಂತಿ ಇದ್ದಾಗ ನಮ್ಮಮ್ಮ ನನಗೆ ಮಾರ್ಕೆಟಿಂದ ನಾಟಿ ಏಡಿಕಾಯಿ ತೊಗೊಂಡು ಬಂದು ಅದನ್ನು ಕ್ಲೀನ್ ಮಾಡಿಸಿ ಜಜ್ಜಿ ಒಂದು ರಸಮ್ ಮಾಡಿಕೊಡ್ತಾಯಿದ್ರು ವೈಟ್ ರೈಸ್ ಜೊತೆಗೆ. ನಿಜವಾಗ್ಲೂ ಸ್ವರ್ಗ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿರ್ತಾಯಿತ್ತು, ಅಷ್ಟು ರುಚಿಯಾಗಿರ್ತಾಯಿತ್ತು. ನೋಡಿ ಇದ್ರ ಕಾಲುಗಳನ್ನೆಲ್ಲ ತೆಗೆದಿದ್ದೀನಿ ಈ ಥರ.
ಈಗ ಕುಟಾಣಿಗೆ ಹಾಕ್ಕೊಂಡು
ಈಗ ಇದನ್ನೆಲ್ಲ ಇದು ಕುಟ್ಕೊಳ್ತಾ ಇದ್ದೀನಿ. ಸೊ ಇದ್ರ ರಸನೆಲ್ಲ ತೆಗೆದು ಈ ಕಾಳುಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಕ್ರ್ಯಾಬ್ ಕುದಿಯುವಾಗ ನೀರು ಬದಲು ನಾನು ಇದನ್ನೇ ನೀರನ್ನೇ ಹಾಕ್ಕೊಂಡ್ಬಿಡ್ತೀನಿ. ಇನ್ನೂ ರುಚಿಯಾಗಿರುತ್ತೆ, ಇನ್ನೂ ಟೇಸ್ಟಿ ಜಾಸ್ತಿ ಆಗಿರುತ್ತೆ. ಈಗ ಕಾಳುಗಳನ್ನೆಲ್ಲ ಚೆನ್ನಾಗಿ ಕುಟ್ಕೊಂಡಿದ್ದೀನಿ ನೋಡಿ. ಈಗ ಮಿಕ್ಸಿ ಜಾರ್ಗೆ 1 ಟೀ ಸ್ಪೂನಷ್ಟು ಮೆಣಸು, 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ, ತುಂಬ ನುಣ್ಣಗೆ ರುಬ್ಕೊಳ್ತಾ ಇಲ್ಲ. ನೋಡಿ ಈ ಹದಕ್ಕೆ ರುಬ್ಕೊಂಡಿದ್ದೀನಿ. 90% ನಾನು ರುಬ್ಕೊಂಡಿದ್ದೀನಿ, ಒಂಚೂರು ತರಿ ತರಿಯಾಗಿರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಈಗ ಕುಟಾಣಿಗೆ ಒಂದು 12 ಎಸ್ಲು ಬೆಳ್ಳುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಕೂಡ ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ನೋಡಿ ಬೆಳ್ಳುಳ್ಳಿನೆಲ್ಲ ಚೆನ್ನಾಗಿ ಜಜ್ಕೊಂಡಿದ್ದೀನಿ ನೋಡಿ ಈ ಥರ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಕೂಡ ಕಾದಿದೆ. ಈಗ ಇದಕ್ಕೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು 1/4 ಕಪ್ಪಷ್ಟು. ಈಗ ಇದಕ್ಕೆ ಸಾಸಿವೆ ಹಾಕಿ ಒಂದೆರಡು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ, ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಜೊತೆಗೆ
ಈಗ ಇದಕ್ಕೆ ಸಣ್ಣ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಈರುಳ್ಳಿ ಹಾಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಸಾರಿಗೆ ಆಗಲಿ ಸಣ್ಣ ಈರುಳ್ಳಿ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನಾನು ಹೆಚ್ಚಾಗಿ ಇದೇ ಈರುಳ್ಳಿನೇ ಸಾರುಗಳಿಗೆಲ್ಲ ಬಳಸ್ಕೊಳ್ತೀನಿ, ಸಾಂಬಾರುಗಳಿಗೆಲ್ಲ ಬಳಸ್ಕೊಳ್ತೀನಿ. ಈಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ತುಂಬಾ ಬೇಗನೆ ಬೆಂದೋಗುತ್ತೆ ಈ ಈರುಳ್ಳಿ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಇದಕ್ಕೆ ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಮೀಡಿಯಮ್ ಸೈಜ್ ಟೊಮೆಟೊ 2 ತೊಗೊಂಡಿದ್ದೀನಿ. ಎರಡನ್ನ ಸ್ವಲ್ಪ ಹುಳಿ ಹುಳಿಯಾಗಿದ್ದಷ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ಸ್ವಲ್ಪ ಹೊತ್ತು ನೆನೆಸಿಡ್ತಾ ಇದ್ದೀನಿ. ಈಗ ಇದನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಈಗ ಇದು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಹಿಂಡಿ ರಸ ತೆಗಿತಾ ಇದ್ದೀನಿ. ಸ್ವಲ್ಪ Crab ರಸಮ್ಗೆ ಹುಣಸೆಹಣ್ಣಿನ ರಸ ಬಿಟ್ಟರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ, ಇನ್ನೂ ರುಚಿಯಾಗಿರುತ್ತೆ. ಈಗ ಇದು ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದ್ರ ಜೊತೆಗೆ ಕ್ರ್ಯಾಬ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕ್ರ್ಯಾಬ್ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಮಸಾಲೆ ಜೊತೆಗೆ ಮಿಕ್ಸ್ ಆಗಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಚಿಟಿಕೆ ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಏನು ನೆನೆಸಿಟ್ಟಿದ್ನಲ್ಲ ಅದನ್ನು ಹಿಂಡ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ ಬೆಳ್ಳುಳ್ಳಿ ಜಜ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಖಾರದ ಪುಡಿ 1/4 ಟೀ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಮೆಣಸು ಹಾಕಿರೋದ್ರಿಂದ ಖಾರದ ಪುಡಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ. ಚೆನ್ನಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಒಂದು 3 ಕುದಿ ಬರ್ಸ್ಕೊಂಡ್ರೆ ಸಾಕು. ತುಂಬಾ ಕುದಿಸ್ಕೋಬಾರ್ದು, ಇಷ್ಟೊತ್ತು ಫ್ರೈ ಕೂಡ ಮಾಡಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಒಂದು 3 ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಸಾಕು. ಸೂಪರಾಗಿರುತ್ತೆ, ರಸಂ ರೆಡಿಯಾಗುತ್ತೆ. ನೋಡಿ ಈಗ ಕುದಿ ಬರ್ತಾ ಇದೆ. ಈಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ರಸಮ್ ಅಂತೂ ರೆಡಿಯಾಗಿದೆ. ಇಷ್ಟು ಕುದಿ ಬಂದರೆ ಸಾಕು, ಚೆನ್ನಾಗಾಗಿರುತ್ತೆ. ನೀವು ಖಂಡಿತ ಒಂದು ಸಾರಿ ಟ್ರೈ ಮಾಡಿ. ಕುಡಿತಾ ಇದ್ದರೆ ಕುಡಿತಾನೆ ಇರಬೇಕು Crab Rasam ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬಾ ಚೆನ್ನಾಗಾಗಿದೆ. ನನ್ನ ಫೇವ್ರೆಟ್ ಕೂಡ. ನೋಡಿ ವೈಟ್ ರೈಸ್ ಜೊತೆಗೆ Crab Rasam ಜೊತೆಗೆ ಸ್ವಲ್ಪ ಚಿಕನ್ ಗ್ರೇವಿ ಮಾಡಿದ್ದೆ, ಸೂಪರಾಗಿರುತ್ತೆ. ಖಂಡಿತ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ, ಖಂಡಿತ ಫ್ಯಾನ್ ಆಗೋಗ್ತೀರಾ, ಮತ್ತೆ ಮತ್ತೆ ಟ್ರೈ ಮಾಡ್ತೀರಾ ಈ ರೆಸಿಪಿ, ಅಷ್ಟು ಸೂಪರಾಗಿರುತ್ತೆ. ನೆಗಡಿ, ಕೆಮ್ಮು, ಕಫ ಇದ್ದಾಗ ಖಂಡಿತ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಾಣಂತಿರ್ಗಂತೂ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಬಾಣಂತಿರ್ಗಂತೂ Crab Rasam ತುಂಬಾ ಒಳ್ಳೆಯದು.
ನಮ್ಮಮ್ಮ ಅದೆಷ್ಟು ರಸಂ ಕುಡಿಸ್ಬಿಟ್ಟಿದ್ದಾರೋ, ಈಗಲೂ ಕೂಡ ನಾನು ಯಾವಾಗ ಹೋದರೂ ಕೂಡ ಕ್ರ್ಯಾಬ್ ಮಾಡ್ತಾನೆ ಇರ್ತಾರಮ್ಮ, ಅಷ್ಟು ಚೆನ್ನಾಗಿರುತ್ತೆ.
ನನಗೆ
ನಾಟಿ ಎಡಿಕಾಯಿ ಬೇಕಂದರೆ ನಿಮಗೆ ಖಂಡಿತ ಮಾರ್ಕೆಟಲ್ಲಿ ಸಿಗುತ್ತೆ, ಟ್ರೈ ಮಾಡಿ. ಖಂಡಿತ ಒಂದು ಸಾರಿ ಮಾಡಿ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.
ಈಗ ನಾನು ಊಟಕ್ಕೆ ಹೋಗುವಂಥ ಸಮಯ, ಊಟ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. Hi, welcome back to Manju's vlog. ಇವತ್ತು ಇನ್ನೊಂದು ಸೂಪರಾಗಿರೋ ಪ್ರಾಡಕ್ಟ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ರಾಡಕ್ಟ್ ನಿಜವಾಗ್ಲೂ ನಿಮಗೂ ಕೂಡ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಏನದು ಬನ್ನಿ ನೋಡೋಣ. ನೋಡಿ, Magnetic mosquito ನೆಟ್ನ ತರಿಸಿದ್ದೀನಿ LifeKrafts ವೆಬ್ಸೈಟಿಂದ, Amazon ಇಂದ ಆರ್ಡ್ರ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ನೋಡಿ, ಇನ್ಸ್ಟ್ರಕ್ಷನ್ ಮ್ಯಾನುವಲ್ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡ್ರೆ ಹೇಗೆ ಇದನ್ನು ಹಾಕ್ಕೋಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ತುಂಬ ಸುಲಭ ಇದನ್ನು ಹಾಕ್ಕೊಳ್ಳೋದು. ಒಂದು ಟೇಪ್ ಕೊಟ್ಟಿರ್ತಾರೆ, ವೆಲ್ಕ್ರೋ ಟೇಪು. ಅದನ್ನು ನಮ್ಮನೆ ಡೋರ್ ಹಾಗೆ ವಿಂಡೋಗಳಿಗೆ ಹಾಕ್ಕೊಂಡು ನಾವು ಮಸ್ಕಿಟೋ ನೆಟ್ನ ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಇದೆ ಆ ಟೇಪು. ಇದಕ್ಕೆ ಯಾರ ಹೆಲ್ಪು ಬೇಕಾಗಿಲ್ಲ, ನಾವೇ ಹಾಕ್ಕೋಬೋದು. ಪಿನ್ಸ್ ಕೂಡ ಕೊಟ್ಟಿರ್ತಾರೆ, ಪಿನ್ಸ್ ಬೇಕಾದರೆ ಪಿನ್ಸ್ ಕೂಡ ನೀವು ಹಾಕ್ಕೋಬೋದು. ನಾನು ಬಂದು ಇದನ್ನೆಲ್ಲ ನಾನೇ ಹಾಕ್ಬಿಟ್ಟೆ ಮನೆ ಪೂರ್ತಿ. ತುಂಬ ಸುಲಭ ಮತ್ತು ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಈಗಂತೂ ಬೇಸಿಗೆ ಆಗಿರೋದ್ರಿಂದ ವಿಪರೀತ ಸೊಳ್ಳೆಗಳ ಕಾಟ. ಮನೆ ಡೋರೇ ಆಗಿರ್ಬೋದು, ಕಿಟಕಿನೇ ಆಗಿರ್ಬೋದು, ತೆಗೆದು ಕುತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಸೊಳ್ಳೆಗಳು. ಹಾಗಾಗಿ ನಾನು ಮನೆ ಮೇನ್ ಡೋರಿಗೆ, ಕಿಟಕಿಗಳಿಗೆ, ನಮ್ಮನೆ ಬಾಲ್ಕನಿಗಳಿಗೆ ಎಲ್ಲ ಕಡೆ ಕೂಡ ನಾನು ಮಸ್ಕಿಟೋ ನೆಟ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ನಾನಂತೂ ಈಗ ನಿಜವಾಗ್ಲೂ ನಿದ್ದೆ ಮಾಡಬೇಕಂದ್ರೆ ಬಾಲ್ಕನಿ ಡೋರ್ನೆಲ್ಲ ಓಪನ್ ಇಟ್ಕೊಂಡೇ ಮಲ್ಕೊಳ್ತೀನಿ. ಯಾಕೆ ಅಂದರೆ ಈಗ ಮಸ್ಕಿಟೋ ನೆಟ್ ಹಾಕ್ಸಿರೋದ್ರಿಂದ ಸೊಳ್ಳೆಗಳಂತೂ ಬರಲ್ಲ, ಬರೋದಕ್ಕಂತೂ ಚಾನ್ಸೇ ಇಲ್ಲ. ಅಷ್ಟು ಚೆನ್ನಾಗಿದೆ ಈ ಪ್ರಾಡಕ್ಟು. ನೋಡಿ, ನೀವು ನೋಡ್ಬೋದು. ಇದು ವಿಂಡೋಗೆ ನನ್ನ ಮಕ್ಕಳ ರೂಮಿಗೆ ಮಾಡಿಸ್ಕೊಂಡಿರೋದು. ಇದನ್ನೆಲ್ಲ ನಾನು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಡೋರ್ ಹಾಗೆ ವಿಂಡೋ ಮೆಜರ್ಮೆಂಟ್ ಕೊಟ್ಟರೆ ಅವರೇನೇ ನಮ್ಗೆ ಯಾವ ಅಳತೆಲಿ ಬೇಕೋ ಆ ಅಳತೆಲಿ ಮಾಡಿ ಕಳಿಸ್ತಾರೆ. ನೋಡಿ, ಇದು ಮ್ಯಾಗ್ನೆಟ್ಟು ತುಂಬ ಈಸಿಯಾಗಿ ಬಂದ್ಬಿಡುತ್ತೆ, ಹಾಗೆ ತುಂಬ ಈಸಿಯಾಗಿ ಸ್ಟಿಕ್ ಕೂಡ ಆಗುತ್ತೆ. ನೋಡಿ, ತುಂಬ ಸುಲಭ. ಕ್ವಾಲಿಟಿ ಅಂತೂ ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೆ. ಈಗ ನಮ್ಮನೆ ಡೋರ್ಗೆ ಹಾಕಿರೋದನ್ನ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇದು ಮೇನ್ ಡೋರಿಗೆ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಈಸಿಯಾಗಿ ಸ್ಟಿಕ್ ಆಗುತ್ತೆ. ಮಧ್ಯದಲ್ಲಿ ಮ್ಯಾಗ್ನೆಟಿಕ್ ಸಿಸ್ಟಮ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಸ್ಟಿಕ್ ಆಗುತ್ತೆ. ಯಾವುದೇ ಒಂದು ಸೊಳ್ಳೆ ಕೂಡ ಬರೋಕ್ಕೆ ಚಾನ್ಸೇ ಇಲ್ಲ. ಆರಾಮಾಗಿ ಮೇನ್ ಡೋರ್ ಓಪನ್ ಮಾಡಿಕೊಂಡೆ ಕುತ್ಕೋಬೋದು. ನಾವಂತೂ ಇತ್ತೀಚೆಗೆ ಬೇಸಿಗೆ ಬಿಸಿಲು ಜಾಸ್ತಿ ಆಗೋಗಿರೋದ್ರಿಂದ ಹಾಸಿಗೆ ಮೇಲೆ ಮಲಗೋದೇ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಸೊ ನಾನು, ಮಕ್ಕಳು, ಮನೆಯವರು ಎಲ್ಲರೂ ಕೂಡ ಹಾಲಲ್ಲೇ ನೆಲದ ಮೇಲೆ ಮಲ್ಕೊಳ್ತೀವಿ. ಅಷ್ಟು ತುಂಬಾನೇ ಬೇಸಿಗೆ ಬಿಸಿಲು ತಡೆಯೋಕ್ಕಾಗ್ತಾಯಿಲ್ಲ, ಸೆಕೆ ಸೆಕೆ ಅಷ್ಟಾಗ್ತಾಯಿದೆ. ಹಾಗಾಗಿ ಈ ನೆಟ್ ಹಾಕಿಸ್ಕೊಂಡೆ. ಮಲ್ಗೋಕೆ ಮುಂಚೆ ಒಂದು ಸಾರಿ ನೆಲನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಮಲ್ಕೊಳ್ತಾ ಇದ್ದೀವಿ. ಫ್ಯಾನ್ ಹಾಕಿದಷ್ಟು ಹಬೆ ಜಾಸ್ತಿ ಆಗುತ್ತೆ. ಹಾಗಾಗಿ ಸೊ ಈ ಪ್ರಾಡಕ್ಟ್ ನನಗಂತೂ ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತ ನನಗನ್ನಿಸ್ತು. ನೋಡಿ, ಇದನ್ನೆಲ್ಲ ನಾನೇ ಹಾಕ್ಕೊಂಡಿದ್ದೀನಿ, ತುಂಬ ಸುಲಭವಾಗಿ ಹಾಕ್ಕೊಂಡಿದ್ದೀನಿ. ಈಗ ನಮ್ಮನೆ ಬಾಲ್ಕನಿಗೆ ಹಾಕ್ಸಿರೋ ಅಂಥದ್ದನ್ನು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ಮಕ್ಕಳ ರೂಮ್ಗೆ ಇವಾಗ ನೋಡಿ ಟೇಪ್ ಹಾಕ್ತಾಯಿದ್ದೀನಿ, ನಾನೇ ಹಾಕ್ತಾಯಿದ್ದೀನಿ. ತುಂಬ ಸುಲಭ, ಏನಂತ ಕಷ್ಟ ಏನೂ ಅಲ್ಲ. ಕೆಲವರಂತೂ ಓನರ್ಗಳು
ಕಿಟಕಿಗಳಿಗೆ ಮೊಳೆ ಹೊಡಿಬೇಡಿ ಅಂತ ಹೇಳ್ತಾರೆ. ಆ ಥರ ಪ್ರಾಬ್ಲಮ್ ಇರುವಂಥ ಕಡೆಗೆ ನಿಜವಾಗ್ಲೂ ಈ ನೆಟ್ ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬಾ ರೀಸನಬಲ್ ಪ್ರೈಸ್ನಲ್ಲೂ ಕೂಡ ಇದೆ. ನೋಡಿ, ಈಗ ನನ್ನ ಮಕ್ಕಳ ರೂಮಿಗೆ ಹಾಕಿದ್ದೀನಿ. ಮಧ್ಯದಲ್ಲಿ ಮ್ಯಾಗ್ನೆಟ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಸ್ಟಿಕ್ ಆಗುತ್ತೆ. ಯಾವುದೇ ರೀತಿ ಸೊಳ್ಳೆ ಬರೋಕ್ಕಂತೂ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡಿ, ಈಗ ನಾನು ನನ್ನ ರೂಮಿಗೆ ಹಾಕಿರೋದನ್ನ ತೋರಿಸ್ತಾ ಇದ್ದೀನಿ. ನನ್ನ ರೂಮಲ್ಲಿ 2 ಬಾಲ್ಕನಿ ಇದೆ, 2 ಸ್ಮಾಲ್ ವಿಂಡೋ ಇದೆ.
ಎರಡಕ್ಕೂ ಕೂಡ ನಾನು ಎಲ್ಲದಕ್ಕೂ ಕಸ್ಟಮೈಸೇ ಮಾಡಿಸ್ಕೊಂಡಿರೋದು. ನೋಡಿ, ಇದು ಸ್ಮಾಲ್ ಬಾಲ್ಕನಿ, ಇದಕ್ಕೂ ಕೂಡ ನೆಟ್ ಹಾಕ್ಸ್ಕೊಂಡಿದ್ದೀನಿ. ರಾತ್ರಿ ಹೊತ್ತು ಈಗ ನನಗೆ ಹೆಂಗನ್ಸುತ್ತೆ ಅಂದರೆ ಆರಾಮಾಗಿ ಕಿಟಕಿ ಬಾಗಿಲುಗಳನ್ನ ಎಲ್ಲನೂ ಆರಾಮಾಗಿ ತೆಗೆದಿಟ್ಟು ಮಲ್ಕೊಳ್ತೀನಿ. ಸೊಳ್ಳೆಗಳಂತೂ ನಿಜವಾಗ್ಲೂ ಬರೋದಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಕನ್ಫರ್ಮ್ ನನಗಂತೂ. ಇತ್ತೀಚೆಗಂತೂ ನಿಜವಾಗ್ಲೂ ತುಂಬಾ ಒಳ್ಳೆ ನಿದ್ದೆ ಬರುತ್ತೆ ಇನ್ಮೇಲಿಂದ. ಇಷ್ಟು ದಿವಸ ಸೊಳ್ಳೆ ಕಾಟ ಎಷ್ಟು ಕಚ್ಬಿಡ್ತಾ ಇತ್ತೋ, ಈಗಂತೂ ಮಕ್ಕಳು ಕೂಡ ಆರಾಮಾಗಿ ಮಲಗ್ತಾ ಇದ್ದಾರೆ. ನೋಡಿ, ಇದು ನನ್ನ ರೂಮಲ್ಲೇ ಇನ್ನೊಂದು ವಿಂಡೋ, ಸ್ಮಾಲ್ ವಿಂಡೋ ಇದು. ಸೊ ಇದಕ್ಕೂ ಕೂಡ ಹಾಕಿಸ್ಕೊಂಡಿದ್ದೀನಿ. ಹಾಗೆ ಇದು ಬಾಲ್ಕನಿ, ಇದು ನೀವು ನೋಡ್ತಾ ಇದ್ದೀರಲ್ಲ, ಸೊ ಅದಕ್ಕೂ ಕೂಡ ಹಾಕ್ಸಿಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ನಿಮಗೂ ಏನಾದರೂ ಮಸ್ಕಿಟೋ ನೆಟ್ ಹಾಕ್ಸ್ಕೊಳ್ಳೋ ಪ್ಲ್ಯಾನ್ ಇತ್ತು ಅಂದರೆ ಖಂಡಿತ ಹಾಕಿಸ್ಕೋಬೋದು, ತುಂಬಾ ಚೆನ್ನಾಗಿದೆ. ರೀಸನಬಲ್ ಪ್ರೈಸಲ್ಲೇ ಕೂಡ ಸ್ಟಾರ್ಟ್ ಆಗುತ್ತೆ. ಇವ್ರಿಗೆ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದಾಗಿತ್ತು ಮಂಡೇ ಹಾಗೆ ಟ್ಯೂಸ್ಡೇ ವ್ಲಾಗು. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.